ಸುದೀಪ್ ಸರ್ ನೀವು ಅವಾಗಲೇ ಹೇಳ್ತಾ ಇದ್ರಿ ಅವರೆಲ್ಲ ಈ ಸತಿ ಬಂದು ನನ್ನ ಜೊತೆ ಡಿಸ್ಕಸ್ ಮಾಡಿದ್ರು ಅನ್ನೋದ್ ಅಂಡ್ ಯು ಆರ್ ಹ್ಯಾಪಿ ದಟ್ ಇಸ್ ಶುಡ್ ಹ್ಯಾವ್ ಹ್ಯಾಪನ್ ಇನ್ ದ ಫಸ್ಟ್ ಸೀಸನ್ ಅಂತ ಹಾಗಿದ್ರೆ ರೆಮ್ಯುನರೇಷನ್ ಅಷ್ಟೇ ಖುಷಿಯಾಗಿ ಕೊಟ್ಟಿಯಾರ ನಿಮ್ಗೆ ಅಂತ ನನ್ನ ತಟ್ಟಿ ಅಷ್ಟು ಅಲ್ಲ ಇದೆಯೋ ನಾನು ಅಷ್ಟೇ ಊಟ ಮಾಡೋದು ನನ್ನ ಯೋಗ್ಯತೆ ಇದೆ ಎಷ್ಟಿದೆಯೋ ಅಷ್ಟೇ ದುಡಿಯೋದನ್ನು ಸೊ ಈಗ ನನ್ನ ಯೋಗ್ಯತೆಯನ್ನು ನೀವೇ ಹೇಳಿ ಸರ್ ಟೆನ್ ಟೈಮ್ಸ್ ಅಲ್ಲ ಹದಿನೈದು 11ನೇ ಸೀಸನ್ ಅಷ್ಟೇ ನಿಮಗೆ ಡಿಮಾಂಡ್ ಇರ್ಬೇಕಲ್ಲ ಸರ್ ಅಷ್ಟೇ ರೆನರೇಷನ್ ಇದಾಗಿರ್ಬೇಕು ಅದಕ್ಕೆ ಕೇಳಿ ಈಗ ಏನು ನಿಮಗೆ ಬೇಜಾರಾತಾಗಿ ಖುಷಿ ಆಗ್ತಾ ಇದೇ ಸರ್ ನೀವು ಅದು ಎಷ್ಟು ಅನೇಕ ಲೇಡರ್ ಏನು ಅಂತ ಹೊಸ ಅಧ್ಯಾಯ ಹೊಸ ಅಧ್ಯಾಯ ಸ್ಟಾರ್ಟ್ ಮಾಡ್ತಾ ಇದ್ದೀರಾ thing that I know, season, not of so just so you ಈ ಸೀಸನ್ ಮಾಡಲ್ಲ ಅಂತ ಹೇಳಿದ್ದು डेफिनेटली नॉट बिकॉज ಅ ಪೇಮೆಂಟ್ ಸೊ ಜಸ್ಟ್ ಆಮ್ ಅ ವೆರಿ ಎಥಿಕಲ್ ಪರ್ಸನ್ ನಾನು ಅದರ ಮೇಲೆ ಏನಿಲ್ಲ ನನಗೆ ಸುಸ್ತಾಗ್ತಾ ಇತ್ತು ನನಗೆ ತುಂಬ ಟ್ರಾವೆಲ್ ಆಗ್ತಾ ಇತ್ತು ಅದನ್ನು ಐ ಜಸ್ಟ್ ರಿಕ್ವೆಸ್ಟೆಡ್ ದನ್ ಅದ ಅಬ್ಸರ್ವ್ಲಿಂಗ್ ನಥಿಂಗ್ ಆ್ಯಂಡ್ ವಿ ಆಲ್ ಇಸ್ ಅಂಡರ್ಸ್ಟ್ಯಾಂಡ್ ದಟ್ ವಿಲ್ ಹಾವ್ ದ ರೀಜನ್ ಹ್ಯಾಸ್ ಮಾರ್ಕೆಟ್ ಎವ್ರಿಥಿಂಗ್ ಹ್ಯಾಸ್ ಮಾರ್ಕೆಟ್ ಆ್ಯಂಡ್ ಆಫ್ course, ನನಗೆ ಏನು ದುಡಿಬೇಕು ಅಂತ is a big deal of work. You have to say that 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 you have to think of just pass ಬಿಗ್ ಬಾಸ್ ಸೀಸನ್ ಲೆವೆನ್ ಪ್ರೋಮೋಗಳೆಲ್ಲ ರಿಲೀಸ್ ಆದಾಗಿಂದ ಈ ಕಡೆ ಇಲ್ಲಿ ನಿಮ್ಮ ಎದುರುಗಡೆ ಪ್ರೋಮೋ ರಿಲೀಸ್ ಆದಾಗಿಂದ ಸಹ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯನ್ಸರ್ಸ್ ಆಗಿರ್ಬೋದು ಅಥವಾ ಕೆಲವೊಂದು ಸೀರಿಯಲ್ ಆರ್ಟಿಸ್ಟ್ ಗಳ ಹೆಸರೇ ಕೇಳ್ಬರ್ತಾ ಇದೆ ಸೀಸನ್ ಲೆವೆನ್ ಅಲ್ಲಿ ಕಾಮನ್ ಪೀಪಲ್ ಇರ್ತಾರ ಅಂತ ಹೀರೋಗಳೆಲ್ಲ ಕಾಮನ್ ಆಗಿದ್ರೆ ಕಾಮನ್ ನಥಿಂಗ್ ಐ ಡೋಂಟ್ ಇದೆ ಒಂದು ಐ ಜಸ್ಟ್ ವಾಂಟ್ ಯು ಟು ನೋ ದ ಟ್ರೂತ್ ಇನಾಗ್ರೇಷನ್ ಡೇ ಶೂಟಿಂಗ್ ದಿನ ತನಕ ನಾನು ಆ್ಯಕ್ಚುಲಿ ಅವರಿಗೆ ಕಂಟೆಸ್ಟೆಂಟ್ಸ್ ಯಾರು ನಾನು ಹೇಳಿಬಿಡಿಂಗ್ ಇರ್ತೀನಿ ಬಿಕಾಸ್ ಬಂದು ಲೀಕ್ ಆದರೆ ಅದೆಲ್ಲೋ ಒಂದು ಕಡೆ ನನ್ನಿಂದ ಅಂತ ಅವ್ರು ಇನ್ನೊಂದು ನಾನು ಮಾತಾಡಬೇಕಾದ್ರೆ ಕೆಲವು ಟೈಮು ನನ್ನ ಅಕ್ಕ ಪಕ್ಕ ನನ್ನ ಸ್ನೇಹಿತರು ಇರ್ತಾರೆ ಚಕ್ರವರ್ತಿ ಇರ್ತಾರೆ ಸೊ ಕೇಳಲ್ಲ